ಗಣಪತಿ ಬಪ್ಪ ಮೋರಯ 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 ಮೋರಯ. ಲಸ್ಮತೆ, ಹೆಂಗೆ ನಮ್ ಗಣೇಶ ನೋಡ್ದ ಟ್ರ್ಯಾಕ್ಟರ್ಗೆ ಹೆಂಗ್ ಕರ್ಕೊಂಡ್ ಬರ್ತಾ ಇದೀವಿ ಅಂತನ. ಬರ್ರಿ, ಒಂದೆರಡು ಸ್ಟೆಪ್ ಹಾಕ್ ಬರ್ರಿ. ಭಾಗ್ಯತೆ, ಲಸ್ಮತೆ, ಬರ್ರಿ, ಎಲ್ಲಾರು ಒಂದೊಂದ್ ಸ್ಟೆಪ್ ಹಾಕ್ ಬರ್ರಿ. ಸ್ಟೆಪ್ಪ? ಅಯ್ಯಯ್ಯಯ್ಯೋ, ನಮ್ ಕೈಲಾಗಲ್ಲಪ್ಪ, ನೀವೇ ಇದೀರಲ್ಲ ಹುಡುಗರು, ಯಾವ ಸಂಜನ ಹಾಕ್ರಿ. ಹಾ ಆಯ್ತಾಯ್ತು, ನಾವ್ ಹಾಕ್ತೀವಿ, ನೀವು ನೋಡ್ತಾ ನಿಂತ ಇರ್ರಿ. ಏ ರಂಗ, ಶುರು ಮಾಡ್ಕೊಳ. ಹೋಗ್ತಾನಪ್ಪ ಹೋಗ್ತಾನೆ ಗಣೇಶ ಹೋಗ್ತಾನೆ, ಹೋಗ್ತಾನಪ್ಪ ಹೋಗ್ತಾನೆ ಗಣಪತಿ ಹೋಗ್ತಾನೆ. ಗಣಪತಿಗೆ ಜೈ ಜೈ. ಮತ್ತೆ ಹೆಂಗೆ ನಮ್ಮ ಹುಡುಗರು ಹೆಂಗ್ ಡ್ಯಾನ್ಸ್ ಮಾಡ್ತಾ ಇದಾರೆ ನೋಡಿದ್ರ? ಬರ್ರಿ, ನೀವು ಒಂದೆರಡು ಸ್ಟೆಪ್ ಹಾಕ್ ಬರ್ರಿ.
ಲಸ್ಮಕ್ಕ, ಆಲೆ ಗಣೇಶನ್ ಬಿಡಕ್ಕೆ ಕರ್ಕೊಂಡು ಹೋಗ್ತಾ ಇದ್ರೇನ್ ಗಣೇಶನ ಟ್ರ್ಯಾಕ್ಟ್ರಿಗೆ?
ಕಣ್ಗುಂಡಜೆ, ನೀನ್ ಈಟೊತ್ತು ಎಲ್ಗೋಗಿದ್ದೆ? ನೋಡಲ್ಲ ನಿನ್ ಮೊಮ್ಮಗ ಏನ್ ಡೋಲ್ ಬಾರಿಸ್ಕೊಂಡು ಡ್ಯಾನ್ಸ್ ಮಾಡಿದ್ದು ಮಾಡಿದ್ದೆ. ಹಾ, ನೀನ್ ನೋಡಿದ್ರೆ ಇವಾಗ ಬರ್ತಾ ಇದೀಯ.
ಏ ನಾನು ಒಂದಿಟ್ಟು ಎಮ್ಮಿಗೊಂದಿಟ್ಟು ಹುಲ್ ತರನ ಅಂತ ಹೋಗಿದ್ದೆ. ಹಾ, ಅಲ್ಲಿ ಬಿಡ್ತಾ ಇದ್ದಾರೆ ಏನ್ ಗಣೇಶನ? ಹಾ, ನೋಡ್ದ ಹುಡುಗರು ಟ್ರ್ಯಾಕ್ಟ್ರಿಗೆ ಹಂಗೆ ನೋಡ್ದೀನಿ, ಯೋಟೊಂದು ಅಲಂಕಾರ ಮಾಡ್ಯಾರಿ, ಲೈಟಿಂಗ್ಸು ಪೈಟಿಂಗ್ಸು ಎಲ್ಲ ಹಾಕ್ಕೊಂಡು. ಅಬ್ಬಾಬಾಬಾ, ನಮ್ಮ ಹುಡುಗರೇ ಸರಿ ಕಣಮ್ಮ.
ಜೈ ಬಾರ ಜೈ, ನೀನೊಂದು ಸ್ಟೆಪ್ ಹಾಕು. ಲಸ್ಮತೆ, ನೀನು ನಮ್ಮ ಅಜ್ಜಿನೂ ಬರ್ರಿ ಜಲ್ದು.
ಸ್ಟೆಪ್ಪ? ಅಯ್ಯಯ್ಯಪ್ಪ, ನನ್ನ ಕೈಲಾಗಲ್ಲಪ್ಪ. ಇವ್ನು ನೋಡಿ ಹುಡ್ಗನ್, ಈ ವಯಸ್ಸಿನಾಗ ನಾನು ಡ್ಯಾನ್ಸ್ ಮಾಡೋಣ ಪಾಪ, ನೀವು ಸಣ್ಣ ಹುಡುಗರು ಮಾಡ್ಕೇಳ್ರಿ. ಹಾ, ನಾವು ಸುಮ್ಮನೆ ನೋಡ್ತಿರ್ತೀವಿ. ಹಾ, ಕುಣೀರಿ ಕುಣೀರಿ, ಡೋಲ್ ಬಾರಿಸ್ಕೊಂಡು. ಅಯ್ಯೋ ಹೋಗ್ ಗುಂಡಜ್ಜಿ, ನೀನು ಲಸ್ಮಕ್ಕನು ಇಬ್ರು ಚೆನ್ನಾಗಿ ಕುಣಿತೀರಾ. ಅಲ್ಲಿ ಇಲ್ಲಿ ನೀವು ಯಾತನ ಮಾಡ್ದಾಗ ಗನ್ವ ಕುಣಿತಿರ್ತೀರಾ. ಬರ್ರಿ ಕುಣಿ ಬರ್ರಿ. ಲಸ್ಮಕ್ಕ ಹೋಗಿ ಗುಂಡಜ್ಜಿನ ಕರ್ಕೊಂಡು ಇಬ್ರು ಚೆನ್ನಾಗಿ ಕುಣಿತೀರಾ.
ಲಸ್ಮತೆ ಬಾ ಲಸ್ಮತೆ, ನೀನ್ ಬಂದ್ರೆ ನಮ್ಮ ಅಜ್ಜಿನೂ ಬರುತ್ತೆ, ಇಬ್ರು ಚೆನ್ನಾಗ್ ಕುಣಿತೀರ ಬರ್ರಿ. ಹಾ, ಒಂದೆರಡು ಸ್ಟೆಪ್ ಹಾಕ್ರಿ. ಅಜ್ಜಿ ಲಸ್ಮತೆ, ಹಿಂಗೆ ಹಿಂಗೆ ಕುಣಿರಿ ಕುಣಿರಿ ಕುಣಿರಿ. ನಾ ಜಯತ್ತೇನು ಭಾಗ್ಯತೇನು ಸುಮ್ನೆ ವೇಸ್ಟ್, ಸುಮ್ನೆ ನಿಂತ್ಯಾರೆ ನೋಡ್ಕೊಂಡು. ಹಾ, ಒಂದೆರಡು ಸ್ಟೆಪ್ ಹಾಕ್ ನೋಡು, ನಮ್ಮ ಅಜ್ಜಿ ಹೆಂಗ್ ಆಗ್ತೈತೆ ಭಾಗ್ಯತೆ, ನೀನ್ ಸುಮ್ಮನೆ ನಿಂತ್ಕಣೆ ಇದ್ಯಾ.
ಏ ನಮಗ್ ಬರಲ್ಲಪ್ಪ, ನಾಚ್ಕೆದಂಗಾಗುತ್ತೆ. ನಿಮ್ಮ ಅಜ್ಜಿನೂ ಲಸ್ಮಕ್ಕ ಅಂದ್ರೆ ಅಲ್ಲೆಲ್ಲ ಎಲ್ಲನ ಈ ಕನಕ ಜಯಂತಿ, ಆ ಜಯಂತಿ, ಈ ಜಯಂತಿ ಎಲ್ಲ ಮಾಡಿದಾಗ ಡ್ಯಾನ್ಸ್ ಮಾಡ್ತಾರೆ, ಕುಣಿತಾರಪ್ಪ. ಹ್ಮ್, ನಮ್ ಕೈಲಾಗಲ್ಲಪ್ಪ. ಜಯಮ್ಮ ಹೋಗಿ.
ಏ ನನಗೂ ಬರಲ್ಲ ಕಣಿಲೆ ಭಾಗ್ಯಮ್ಮ, ನನಗೂ ಬರಲ್ಲ, ಸುಮ್ಮನೆ ಯಾಕೆ ಹೋಗೋದು. ಹ್ಞೂ, ಗುಂಡಜ್ಜಿನೂ ಲಸ್ಮಕ್ಕನು ಹೆಂಗ್ ಅತ್ಲಾಗೆ ಒಂದಿಷ್ಟು ಕೈ ಕಾಲನ್ನಾದ್ರೂ ಆಡಿಸ್ತಾರೆ, ನನಗೆ ಅದು ಬರಲ್ಲ. ಹ್ಞೂ.
ಏ ಬರ್ರೇಲೆ, ಸುಮ್ಮನೆ ಹಿಂಗೆ ಕೈ ಕಾಲು ಹಿಂಗೆ ಅತ್ಲಾಗಿತ್ಲಾಗ ಹಿಂಗೆ ಆಡಿಸ್ರೆ ಸಾಕು, ನಮ್ಗೇನೇನು ಡ್ಯಾನ್ಸ್ ಮಾಡಕ್ ಬರುತ್ತೇನೆ? ಏನೋ ಹುಡುಗರು ಸಂತೋಷಕ್ಕೆ ನಾವು ಒಂದಿಟ್ಟು ಡ್ಯಾನ್ಸ್ ಮಾಡಿದ್ರೆ ಚೆನ್ನಾಗಿರುತ್ತೆ ಅಂತಾನ. ಹಾ, ಅಂದ ಇಂಥ ಟೈಮ್ನಾಗೆ ಕುಣಿದಲ್ಲ ಇನ್ಯಾವ ಟೈಮ್ನಾಗ ಕುಣಿಯಕ್ಕಾಗುತ್ತೆ? ಸಿಕ್ಕದಾಗ ಕುಣಿದ್ ಬಿಡ್ಬೇಕು. ಹಾ, ಕುಣಿಬೇಕು ಎಂಬ ಆಸೆ ಎಲ್ಲಾರ್ಗೂ ಇರುತ್ತೆ, ಆದ್ರೆ ನಾಚಿಕೆ ನಾಚಿಕೆ ಬಾರ್ದು, ನಾಚಿಕೆಂಡ್ರೆ ನಮ್ಮ ಆಸೆ ತೀರಲ್ಲ. ಹಾ, ಅಲ್ಲೇನ್ ಗುಂಡಜ್ಜಿ?
ಹ್ಞೂ, ಮತ್ತೆ ಲಸ್ಮ ಕೇಳಿರೋದು ಸರಿಯಾಗಿ ಐತಿ. ಕುಣಿಬೇಕಾರೆ ಡೋಲ್ ಬಾರಿಸ್ತಾ ಕುಣಿತಿರ್ಬೇಕು. ಹ್ಮ್, ನಾಸ್ಕೆ ಪಾಸ್ಕೆ ಅಂತ ಹೇಳಿ ಊರಿಂದ ಹಾಸ್ಕೆ ಬಿಟ್ಟು ಡ್ಯಾನ್ಸ್ ಮಾಡ್ಬೇಕು. ಬರ್ರಿ ಜಯಮ್ಮ.
ಬರೀ ಇಲ್ಲೇ ನಿಂತ್ಕೊಂಡ್ರಲ್ಲ, ನಡೀರೋ. ಇನ್ನನ ಕೆರೆಗ್ ಬಿಡೋದ್ ಯಾವಾಗ? ನೀವ್ ಹಿಂಗೆ ಡೋಲ್ ಬಡ್ಕೊಂಡು ಹಿಂಗೆ ಡ್ಯಾನ್ಸ್ ಮಾಡ್ಕೊಂಡೆ ನಿಂತ್ಕೊಂಡಿದ್ರೆ ಹಾ ಕತ್ಲಾಗುತ್ತೆ. ನಡೀರಿ, ಕತ್ಲಾಗತ್ಕು ಮೊದ್ಲು ಕರಿಯಕ್ ಬಿಟ್ಟು ಅಂತ ಸೇರ್ಕೇಳ್ರಿ. ಆಮೇಲೆ ಕತ್ಲಾದ್ರೆ ಎಲ್ಲ ಸವಾಸ. ಆಮೇಲೆ ಯಾರನ್ನ ಕೆರೆಯಕ್ ಗಿರಿಯಕ್ಕೆ ಬಿದ್ಗಿದ್ದಾರ. ನಡೀರಿ ನಡೀರಿ ಮುಂದಕ್ಕೆ. ಸ್ಟೆಪ್ ಹಾಕ್ಲಸ್ ಮತ್ತೆ ಚೆನ್ನಾಗ್ ಹಾಕ್ತಿದ್ರಿ ನೀನು ನಮ್ಮ ಅಜ್ಜಿನು. ಹಾ ಸುಮ್ಮನಾದ್ರಿ, ಒಂದ್ ಎರಡ್ ಸ್ಟೆಪ್ ಹಾಕಿ ಇನ್ನೊಂದ್ ಸ್ವಲ್ಪ ಹಾಕ್ರಿ, ಹೋಗೋಣ ಮುಂದಕ್ಕೆ.
ಏ ಹುಡುಗ್ರ ಸಾಕು ನಡೀರಲ್ಲ, ಕತ್ಲಾಗುತ್ತೆ. ಹಾ ಯಾವತ್ ಕುಣಿದ್ರು ಅಷ್ಟೇ ಕಾಣಲ್ಲ. ಸಣ್ಣ ಹೊತ್ತು ಕುಣಿಬೇಕು, ಹೋಗ್ತಿರ್ಬೇಕು ಮುಂದಕ್ಕೆ. ಇಲ್ಲೇ ನಿಂತ್ಕೊಂಡಿದ್ದೀರ. ಹಾ ಮುಂದಕ್ಕೆ ನಡೀರಿ ಜಲ್ ಜಲ್ದು, ಬಾರಪ್ಪ ಮುಂದಕ್ಕೆ. ಸಾಕು ಬಿಡ್ರು, ಅಯ್ಯಯ್ಯೋ ಕಿವೆಲ್ಲ ಸಿಟ್ರೋದಂಗಾತು. ಸಾಕು ನಡೀರಿ ನಡೀರಿ.
ಗಣೇಶನಿಗೆ ಜೈ ಜೈ, ವಿಘ್ನ ನಿವಾರಕನಿಗೆ ಜೈ ಜೈ.
ಲೇ ಹುಡುಗ್ರ ನಡೀರಲ್ಲ ಜಲ್ ಜಲ್ದು, ಯೋಟದ್ ನಿಲ್ಲಿಸ್ಕೊಂಡು ನಿಂತ್ಕಮನ. ನಡೀರಿ ನಡೀರಿ ಮುಂದಕ್ಕೆ.
ಇರೋಣ, ಆ ವರ್ಷಕ್ಕೊಂದ್ಸರಿ ಗಣೇಶನ್ ಬಿಡ್ತೀವಿ, ನಿಧಾನಕ್ಕೆ ಹೋಗೋಣ ಇರು, ಇನ್ನ ಟೈಮ್ ಐತೆ, ಇನ್ನೇನ್ ಕತ್ಲಾಗಲ್ಲ ಏನೂ ಇಲ್ಲ. ಹಾ ಆರ್ ಗಂಟೆ ಒಟ್ಟತ್ತಿಗೆ ಬಿಟ್ಬಿಡ್ತೀವಿ, ಇನ್ನ ಬೆಳಕೈತೆ ಮಸ್ತಾಗಿ. ಹಾ ನೀವಂತೂನು ಹೆಂಗ್ ಆಡ್ತೀರಪ್ಪ.
ಐ ಇವನಬ್ಬ ಎಲ್ಲಾರು ಸುಮ್ಮನಿದ್ರೆ ಇವನ್ದೊಂದಾಗುತ್ತೆ. ಇರೋಣ ಇರೋಣ ಅಂತಾನೆ, ಇನ್ನ ಯೋಟದಿಂದ ತನಕ ಕುಣಿತಾನ, ಯೋಟದಿಂದ ತನಕ ಡೋಲ್ ಬಾರಸ್ತಾನ. ಸುಮ್ಮನೆ ನಡಿಯೋದ್ ಬಿಟ್ಟು. ಏ ರಮೇಶಪ್ಪ ನೀನು ಹೊಡ್ಕೊಂಡ್ ಬಾರಪ್ಪ ನೀನ್ ಮುಂದಕ್ಕೆ. ಹಾ ಈ ಹುಡುಗರೇ ನಿನ್ನ ಕುಣಿತಲೇ ಇರ್ತಾವೆ ಕತ್ಲಾದ್ರೂನು. ಸುಮ್ಮನೆ ಬರ್ರಿ, ಕತ್ಲಾಗ ಹೊಟ್ಟತ್ಗೆ ಬಿಟ್ಬಿಡ್ಬೇಕು. ಹಾ ಆಮೇಲೆ ಅಲ್ಲಿ ನೀರಾಗೆ ಏನನ ಹೆಚ್ಚು ಕಮ್ಮಿ ಆದ್ಗಿದಾತು ಯಾವನ ಹುಡುಗರು ಹುಡುಗರಿಗೆ. ಬರಿ ಬರ್ರಿ ಹೋಗಣ.
ಅಯ್ಯ ಅಜ್ಜಿ ಒಂದ್ ಕಣಪ್ಪ, ಯಾಕನ ಬರುತ್ತಪ್ಪ ಈ ಅಜ್ಜಿ? ಹಾ ಏನ್ ನಾವೇನ್ ದಿನಾ ಕುಣಿತೀವೇನೋ ಮಂಗಾಡ ತಂಗೇನಿ, ಜಲ್ ಜಲ್ ನಡೀರಿ ಜಲ್ ಜಲ್ ನಡೀರಿ ಅಂತಾನ. ಹಾ ಒಂದ್ ಸ್ವಲ್ಪ ಹೊತ್ತು ಸುಮ್ಮನೆ ನಿಂತ್ಕಮನ ಅಮ್ಮಂಗಿಲ್ಲ. ಈ ಅಜ್ಜಿ ಒಂದು, ಅವಣ್ಣ ಒಂದು, ಅವಣ್ಣ ಬೇರೆ. ಹಾ
ಏ ಪಾಪ ಯೋಟ್ ಕುಣಿದ್ರು ಅಷ್ಟೇ ಕಣು. ಇವಾಗ ಕುಣಿತ್ಯಾ ರಾತ್ರಿ ಆಮೇಲೆ ಮೈ ಕೈ ನೋವು, ಕಾಲ್ ನೋವು, ಸೊಂಟ ನೋವು ಅಂತೇಳಿ ಮನೆ ಕೆಂಪ್ಕೆ ನಾಳೆ ಸ್ಕೂಲ್ಗೆ ಹೋಗ್ದಂಗೆ. ಹಾ ಮಾ ಸುಮ್ಮನೆ ಸಾಕು. ಹಾ ಎಷ್ಟ್ ಕುಣಿದ್ರು ಅಷ್ಟೇನಿ.
ಸರಿ ಆತು ನಡಿ ಅಜ್ಜಿ, ಈ ಅಜ್ಜಿ ಒಂದ್ ಆತ್ರ ಮಾಡತ್ತಂಗೇನಿ, ನಡೀರಿ ನಡೀರಿ ಅಂತಾನ. ಅಣ್ಣ ಬಾರಣ್ಣ ಮುಂದಕ್ಕೆ ಹೋಗೋಣ. ಅಜ್ಜಿ ಬರಜ್ಜಿ ಲಸ್ಮತೆ, ಬಾ ಲಸ್ಮತೆ, ಕೊನೆ ಚಾನ್ಸು, ಇಲ್ಲೊಂದೇ ಸ್ಟೆಪ್ ಹಾಕ್ ಬರ್ರಿ, ಇನ್ನೇನ್ ನೀರಿಗೆ ಹೋಗ್ತಾನೆ ಗಣೇಶ. ಹೋಗಿ ಲಸ್ಮಕ್ಕ ಗುಂಡಜ್ಜಿ ಹೋಗ್ರಿ. ಹ್ಮ್ ಕುಣೀರಿ, ನೀವು ಚೆನ್ನಾಗ್ ಕುಣಿತೀರ. ನಾಮಿ ಕುಣಿಯಕ್ ಬರಂಗಿದೆ, ನಾವೇನು ಕುಣಿತಿದ್ವಮ್ಮ. ಇವಳು ಭಾಗ್ಯಮ್ಮ ಬರೇ ಏಳದ್ಯಾತು, ಇವಳು ಮಾತ್ರ ಕುಣಿಯಂಗೆ ಇಲ್ಲ. ನೀನು ಬಾರಿ ನಮ್ ಜೊತೆಗೆ. ಆಹಾಹಾ ಏ ಜಯಮ್ಮ ಬರ್ರಿ ನೀವು ಕುಣಿಯೋಣ. ಅವ್ರು ಬರಲ್ಲ ಬರ್ರಜ್ಜಿ, ಲಸ್ಮತೆ ನೀವಿಬ್ರೆ ಬರ್ರಿ.
ಯಾಕೆ ಗುಂಡಜ್ಜಿ ಬಾ, ಇನ್ನೊಂದ್ ಸಣ್ಣ ಹೊತ್ತು ಕುಣಿ.
ಸಾಕಣಮ್ಮ, ನನಗೆ ಕಾಲ್ ನೋವು. ಹಾ, ಏನೋ ಹುಡುಗರು ಆಸೆ ಪಟ್ಟು ಅಂತೇಳಿ ಒಂದ್ ಸಣ್ಣ ಮತ್ತು ಕುಣಮ್ಮ. ಹಾ, ಕುಣಿ ಕುಣಿ ನೀನು ನೀನು ನಿನ್ನ ಹುಡುಗಿ ಕುಣಿಬೋದು ನೀನು ಒಂದ್ ಗಂಟೆ ತಕ್ಕನ.
ಸಾಕು ಬಿಡ್ರೋ ಮಂಜ, ನಮಗೂ ಸುಸ್ತಾತಪ್ಪ. ಹಾ, ಕುಣ್ದು ಕುಣ್ದು ಸಾಕು ಬಿಡ್ರಿ.
ಏ ಹುಡುಗರ ಸಾಕು, ಗಣೇಶನ ಹೊತ್ಕೊಂಡೋಗಿ ನೀರಕ್ ಬಿಟ್ಟು ಬರ್ರಿ. ಹಾ, ಏಯ್ ರಂಗ ಮಂಜ ಬರಲ್ಲ, ಹೊತ್ಕೊ ಬರಲ್ಲ. ಹುಷಾರಾಗಿ ಇಟ್ಕೊಳ್ರೋ ಪಾಪ ರಮೇಶ, ಹುಡುಗರು ಸಣ್ಣ ಹುಡುಗರು ಗೊತ್ತಾಗಲ್ಲ, ನೀನೇ ಬಿಡ್ಬೇಕು. ಹಾ, ನಡೀರಿ ನಡೀರಿ, ಹಿಡ್ಕೊಂಡು ನಿಧಾನಕ್ಕೆ ಇಲ್ಲೇನೆ ಕೊನೆ ನೀರ್ನಾಗೆ ಬಿಡ್ರಿ, ಕೊನೆ ಮದ್ಯಕನ ಹೋಗ್ಬೇಡ್ರಿ ಆಮೇಲೆ. ಹಾ,
ಹೋಗ್ತಾನಪ್ಪ ಹೋಗ್ತಾನೆ ಗಣೇಶ ಹೋಗ್ತಾನೆ, ಹೋಗ್ತಾನಪ್ಪ ಹೋಗ್ತಾನೆ ಗಜಾನ ಹೋಗ್ತಾನೆ. ಚಿಕ್ಕ ಕೆರೆಲ್ ಬಿದ್ದ ದೊಡ್ಡ ಕೆರೆಲ್ ಎದ್ದ ಗಣಪತಿ ಬಪ್ಪ ಮೋರಯ ಮೋರಯ. ಸಾಕು ಬಿಡೋ ರಂಗ, ಎಷ್ಟು ಬಡಿತ್ಯಾ ಆತು. ಗಣೇಶ್ ಇನ್ನೇನ್ ನೀರಕ್ ಮುಳುಗ್ತಾನೆ, ಇನ್ನ ಬಡಿತಲೇ ಇದ್ದಾನೆ ಇವನ್ ಡೋಲ್ನ. ಹಾ, ಸಾಕು ಸಾಕು ನಿಲ್ಸು. ಗಣೇಶ ನೀರಕ್ ಹೋಗತಕ ಬಡಿಯದೆ ನಾವು. ಹಾ,
ಇನ್ನೇನಪ್ಪ ಮಂಜ, ಗಣೇಶ ನೀರಿಗೆ ಬಿಟ್ಟಿದ್ದು ಆತು, ಇನ್ನೇನು ಗಣೇಶನ್ ತಾಗೆ ಎಲ್ಲ ಪ್ರಸಾದ ತಿಂದಿದ್ದು ಆತು, ಇನ್ನೇನು ಮನೆಗೇನು ಹೋಗಿ ಉಂಬಂಗಿಲ್ಲ ಏನೂ ಇಲ್ಲ, ಹೋಗಿ ಮನಿಕೊಂಬಿಡ್ರಿ. ಎಲ್ಲನ ಡೋಲ್ ಬಾರಿಸ್ಕೊಂಡು ಚೆನ್ನಾಗಿ ಡ್ಯಾನ್ಸ್ ಮಾಡ್ಬಿಟ್ಟಿದ್ರ ಕೈ ಕಾಲು ನೋವು. ಹಾ, ನಾಳೆಗೆ ಎದ್ದಾಳಕ್ಕಾಗಲ್ಲ ನೋಡು ನಿಮ್ಗೆಲ್ಲನ. ಹಾ, ಇವತ್ತೇನೋ ಜೋಶ್ನಾಗೆ ಕುಣಿದ್ಬಿಟ್ಟಿದ್ದೀರ.
ಅಯ್ಯೋ ಬಿಡಾಣು, ವರ್ಷಕ್ಕೊಂದಬ್ಬ, ಇವತ್ ಕುಣಿದೆ ಇನ್ನೇನು ನಾಳೆ ಕುಣಿಯಕ್ಕಾಗುತ್ತಾ? ನಾಳೆ ಕುಣಿತೀನಿ ಅಂತಂದ್ರು ಯಾರು ಬರಲ್ಲ. ಇವತ್ತೊಂದ್ ದಿವಸ ಗಣೇಶ ನೀರಿಗೆ ಬಿಟ್ಮೇಲೆ ಮುಗೀತ್ ಕತೆ, ಇನ್ಮೇಲೆ ಕುಣಿಯೋದು ಇಲ್ಲ, ಡೋಲ್ ಬರ್ಸಾರು ಇಲ್ಲ, ಯಾರು ಇಲ್ಲ. ಹಾ, ನಡೀರಿ ನಡೀರಿ ಮನೆಗೆ ಹೋಗೋಣ. ನೋಡಿದ್ರಲ್ಲ ಸ್ನೇಹಿತರೆ, ನಮ್ಮೂರಾಗೆ ನಾವಿವತ್ತು ಗಣೇಶನ ಹೆಂಗ್ ಬಿಟ್ವಿ ಅಂತೇಳಿ. ನಿಮ್ಮೂರಾಗೂ ನೀವೆಲ್ಲ ಗಣೇಶನ ಇದೇ ತರ ಡೋಲ್ ಬರ್ಸ್ಕೊಂಡು ಡ್ಯಾನ್ಸ್ ಮಾಡ್ಕೊಂಡು ಗಣೇಶನ ನೀರಿಗೆ ಬಿಟ್ರಾ, ಅಥವಾ ಇನ್ನೂ ಬಿಡ್ಬೇಕು ಅಂತ ಹೇಳಿ ಇನ್ನೂ ಇಟ್ಕೊಂಡಿದ್ದೀರಾ? ಹನ್ನೊಂದ್ ದಿವ್ಸದಾಗ ಬಿಡ್ತೀರಾ, ಏಳು ದಿವ್ಸದಾಗ ಬಿಡ್ತೀರಾ, ಒಬ್ಬೊಬ್ರು ತಿಂಗ್ಳುಗಟ್ಲೆ ಇಟ್ಕೊಂತೀರಾ? ಆ ಎಷ್ಟೆಷ್ಟು ದಿನದಾಗೆ ನೀವು ಬಿಡ್ತೀರಾ ಅಂತೇಳಿ ಕಮೆಂಟ್ ಮೂಲಕ ನಮ್ಗೆ ತಿಳಿಸ್ರಿ. ಹಂಗೆ ನಮ್ಮ ಈ ಗಣೇಶ ವಿಸರ್ಜನೆ ಕಾರ್ಯಕ್ರಮದ ವಿಡಿಯೋ ನಿಮ್ಗೆಲ್ರಿಗೂ ಇಷ್ಟ ಆಗಿದೆ ಅಂತ ತಿಳ್ಕೊಂಡಿದ್ದೀನಿ. ಇಷ್ಟ ಆಗಿದೆ ತಪ್ಪದೆ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ. ಹಾಗೆ ಇನ್ನೂ ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಡ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ಬಾಯ್.